ನೀವು ಗಮನಿಸಿರ್ಬೋದು, ರಾಹುಲ್ ಗಾಂಧಿ ಅವರು ಯಾವ ರೀತಿ ಸ್ಟೇಟ್ಮೆಂಟ್ ಗಳನ್ನ ಕೊಡ್ತಾರೆ. ಜನರ ಸಮಸ್ಯೆಗಳನ್ನ ಬಿಟ್ಟು ಬರೀ ಡೈವರ್ಟ್ ಮಾಡೋದಷ್ಟೇ. ಇವಿಎಂ ಸರಿ ಇಲ್ಲ, ಎಲೆಕ್ಷನ್ ಕಮಿಷನ್ ಸರಿಯಾಗಿ ಕೆಲಸ ಮಾಡಲ್ಲ ಅನ್ನೋದು. ಬಿಹಾರದಲ್ಲೂ ಸಹ ಈಗ ಸೋಲಿನ ಭಯ ಶುರುವಾಗಿದೆ. ಮಹಾರಾಷ್ಟ್ರದ ಉದಾಹರಣೆ ಕೊಡ್ತಾರ ಅವರು. ಮಹಾರಾಷ್ಟ್ರದಲ್ಲಿ ನಾವು ಸೋತಿದ್ದು ಮೋದಿ ಅವರ ಮ್ಯಾಚ್ ಫಿಕ್ಸಿಂಗ್ ನಿಂದ, ಚುನಾವಣಾ ಆಯೋಗನೇ ಇದಕ್ಕೆ ನೇರ ಹೊಣೆ ಅಂತ ಆಪಾದನೆ ಮಾಡ್ತಾರೆ. ರಾಹುಲ್ ಗಾಂಧಿ ಅವರ ಈ ಎಲ್ಲ ಹುಚ್ಚಾಟಗಳಿಗೆ ಅವರದ್ದೇ ಮಿತ್ರ ಪಕ್ಷಗಳು ಕನಲಿ ಕಂಗಾಲಾಗಿ ಹೋಗಿದ್ದಾವೆ. ಇಂತಹ ವ್ಯಕ್ತಿಗೆ ಸಪೋರ್ಟ್ ಮಾಡದೇ ಇರೋದ್ರಲ್ಲೇ ನಮ್ಮ ಶ್ರೇಯೋಭಿವೃದ್ಧಿ ಇದೆ ಅಂತ ಅವರೂ ಸಹ ಈಗ ಕನ್ವಿನ್ಸ್ ಆಗ್ಬಿಟ್ಟಿದ್ದಾರೆ. ಇನ್ನ ಪಶ್ಚಿಮ ಬಂಗಾಳದ ದೀದಿ mamatabanerjee ಅವರು ಆಪರೇಷನ್ ಸಿಂಧೂರ ವಿಚಾರದಲ್ಲಿ ಮತ್ತೊಂದು ಎಡವಟ್ಟು ಮಾಡಿದ್ದಾರೆ. ವೆಸ್ಟ್ ಬೆಂಗಾಲ್ನಲ್ಲಿ ದೀದಿಗೆ ಬಹುದೊಡ್ಡ ಹಿನ್ನಡೆ. ಇದುವರೆಗೂ ಸುಮಾರು 80 ಲಕ್ಷಕ್ಕೂ ಅಧಿಕ ಫರ್ಜಿ ನಕಲಿ ವೋಟರ್ಗಳನ್ನ ಲೀಸ್ಟ್ ನಿಂದ ಕಿತ್ತೊಗೆಯೋ ಕೆಲಸ ಆಗ್ತಾ ಇದೆ. ನ್ಯೂಟನ್ ದಾಸ್ ಅನ್ನುವ ವ್ಯಕ್ತಿ ವೆಸ್ಟ್ ಬೆಂಗಾಲ್ನ ವೋಟರ್ ಲಿಸ್ಟ್ ನಲ್ಲಿದ್ದಾನೆ. ಈತ ಯಾರ್ ಗೊತ್ತಾ? 2024ರಲ್ಲಿ ಬಾಂಗ್ಲಾದೇಶದ ಪ್ರಧಾನಿ ಶೇಖ್ ಹಸೀನಾ ವಿರುದ್ಧ ಸ್ಟೂಡೆಂಟ್ಸ್ ಏನು ಪ್ರೊಟೆಸ್ಟ್ ಮಾಡಿ ಹಿಂಸಾಚಾರ ಮಾಡಿ ಶೇಖ್ ಹಸೀನಾ ಬಾಂಗ್ಲಾದಿಂದ ಪರಾರಿಯಾದ್ರು, ಯೂನಿಸ್ ಅವರು ಅಧಿಕಾರಕ್ಕೆ ಬಂದ್ರು. ಆ ಒಂದು ಚಳುವಳಿನಲ್ಲಿ ಪ್ರೊಟೆಸ್ಟ್ ಅಲ್ಲಿ ಪಾಲ್ಗೊಂಡಿದ್ದವನು ಈತ ನ್ಯೂಟನ್ ದಾಸ್ ಅನ್ನುವ ವ್ಯಕ್ತಿ. ಈತ ವೆಸ್ಟ್ ಬೆಂಗಾಲ್ನ ವೋಟರ್ ಲಿಸ್ಟ್ ನಲ್ಲಿ ಹೆಂಗ್ ಬಂದ? ನೀವೇ ಯೋಚನೆ ಮಾಡಿ, ಎಷ್ಟು ಸೀರಿಯಸ್ ಆಗಿದೆ ಮ್ಯಾಟ್ರು ಅಂತ. ಒಂದೊಂದಾಗೆ ಬರೋಣ. ಶ್ರೀಮಾನ್ಯ ರಾಹುಲ್ ಗಾಂಧಿ ಅವರ ನಾನ್ಸೆನ್ಸು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಇದು ಮಿತ್ರ ಪಕ್ಷಗಳಿಗೆ ತಲೆನೋವಾಗಿ ಸಂಭವಿಸಿದೆ. ಎಷ್ಟು ದಿವಸ ಅಂತ ಒಬ್ಬ ವ್ಯಕ್ತಿ ಮಾಡುವ ಹುಚ್ಚಾಟಗಳಿಗೆ ಸಪೋರ್ಟ್ ಮಾಡೋದಕ್ಕೆ ಸಾಧ್ಯ? ಸುಮಾರು 11 ವರ್ಷ ಆಯ್ತು ಮೋದಿ ಅವರು ಅಧಿಕಾರಕ್ಕೆ ಬಂದು. ಯಾವತ್ತಾದ್ರೂ ಒಮ್ಮೆ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಪಕ್ಷದವರು ಕನ್ಸ್ಟ್ರಕ್ಟಿವ್ ಆಗಿ, ರಚನಾತ್ಮಕವಾಗಿ ಮೋದಿ ವಿರುದ್ಧ ದಾಳಿ ಮಾಡಿದಾರಾ? ಯಾವತ್ತಾದ್ರೂ ಪ್ರಜೆಗಳ ಜ್ವಲಂತ ಸಮಸ್ಯೆಗಳ ಬಗ್ಗೆ ಮಾತಾಡಿದಾರಾ? ಮಾತೆತ್ತಿದ್ರೆ ಅದಾನಿ, ಅಂಬಾನಿ, ಕ್ಯಾಸ್ಟ್ ಸೆನ್ಸಸ್, ದಲಿತರು, ಒಬಿಸಿ, ಮೇಲ್ಜಾತಿ, ಕೆಳಜಾತಿ ಅಂತ ಹಿಂದೂಗಳನ್ನ ಡಿವೈಡ್ ಮಾಡಿ ಮಾತಾಡೋದು. ಇದಿಷ್ಟು ಬಿಟ್ಟು ಯಾವ ವಿಚಾರ ಮಾತಾಡಿದರೆ ನೀವೇ ಹೇಳಿ. ಇವರಿಗೆ ರಣರಂಗದಲ್ಲಿ ಮೋದಿ ವಿರುದ್ಧ ಹೋರಾಡೋದಕ್ಕೆ ಯಾವುದೇ ಶಕ್ತಿ ಉಳಿದಿಲ್ಲ. ಇವರ ಫ್ರಸ್ಟ್ರೇಷನ್ ಲೆವೆಲ್, ಹತಾಶೆಯ ಮಟ್ಟ ಯಾವ ರೀತಿ ಇದೆ ಅಂದ್ರೆ, ಸುಪ್ರೀಂ ಕೋರ್ಟ್ ನ ಜಡ್ಜ್ಗಳನ್ನು ಸಹ RSS ನವರು ಅಂತ ಜರಿಯೋದಕ್ಕೆ ಶುರು ಮಾಡಿದ್ದಾರೆ. ಎಲ್ಲಿ ಸಾಂವಿಧಾನಿಕ ಸಂಸ್ಥೆಗಳು ಬರುತ್ತೋ, ಸಿಬಿಐ, ಇಡಿ, ಎಲೆಕ್ಷನ್ ಕಮಿಷನ್ಗಳು ಎಲ್ಲಿ ಬರುತ್ತೋ ಅವೆಲ್ಲವನ್ನ ಮೋದಿಯ ಕೈಗೊಂಬೆ ಅನ್ನೋದು. ಇನ್ನ ಮಾಧ್ಯಮದ ವಿಚಾರಕ್ಕೆ ಬನ್ನಿ. ವರದಿ ಮಾಡುವ ವರದಿಗಾರರನ್ನ ಗೋಧಿ ಮೀಡಿಯಾ ಅನ್ನೋದು, ಅಂಧಭಕ್ತರು ಅನ್ನೋದು. ಯಾಕಂದ್ರೆ ರಚನಾತ್ಮಕವಾಗಿ, ತಾರ್ಕಿಕವಾಗಿ ವಾದ ಮಂಡನೆ ಮಾಡೋದಿಕ್ಕೆ ಏನಾದ್ರೂ ತಿರುಡಿರಬೇಕಲ್ವಾ ಅವರ ಬಳಿ? ಇಲ್ಲೇ ನೋಡಿ, ಕಾಂಗ್ರೆಸ್ ಪಕ್ಷ ಮತ್ತು ರಾಹುಲ್ ಗಾಂಧಿ ಅವರು ಎಡವುತ್ತಾ ಇರೋದು. ಮೋದಿ ವಿರುದ್ಧ ಹೋರಾಟ ಮಾಡ್ಬೇಕು ತಾನೆ, ಅದನ್ ಬಿಟ್ಟು ಸಿಸ್ಟಮೇ ಸರಿ ಇಲ್ಲ, ಪ್ರಜಾತಂತ್ರ ವ್ಯವಸ್ಥೆನೇ ಸರಿ ಇಲ್ಲ, ಡೆಮಾಕ್ರಸಿನೇ ಉಳಿದಿಲ್ಲ ಅನ್ನೋದು. ಮೋದಿ ವಿರುದ್ಧ ರಣರಂಗದಲ್ಲಿ ಎಲೆಕ್ಷನ್ ನಲ್ಲಿ ಗೆದ್ದು ತೋರ್ಸೋದಿಕ್ಕೆ ಆಗಲ್ಲ ಇವರಿಂದ. ರಾಹುಲ್ ಗಾಂಧಿ ಅವರು ಪ್ರಸ್ತಾಪ ಮಾಡಿರುವ ಯಾವುದಾದ್ರೂ ಒಂದು ವಿಚಾರನ, ಸಮಸ್ಯೆನ ಲಾಜಿಕಲ್ ಎಂಡ್ಗೆ, ಕನ್ಕ್ಲೂಷನ್ಗೆ ತೆಗೆದುಕೊಂಡು ಹೋಗಿರೋದನ್ನ ನೀವು ಕಂಡಿದ್ದೀರಾ?
ಬರೀ ಹಿಟ್ ಅಂಡ್ ರನ್ ಮಾಡೋದು. ಇಷ್ಟು ದಿವಸ ಇವಿಎಂ ಇವಿಎಂ ಅಂತ ಆರೋಪ ಮಾಡ್ತಾ ಇದ್ರು, ಅದು ಟುಸ್ಪಟಾಕಿ ಆಯ್ತು. ಈಗ ಎಲೆಕ್ಷನ್ ಕಮಿಷನ್ನೇ ಬೈಯೋದಕ್ಕೆ ಶುರು ಮಾಡಿದ್ದಾರೆ. ಚುನಾವಣಾ ಆಯೋಗ ಅಂತೂ ಇವರ ವಿರುದ್ಧ ಕ್ರಮಕ್ಕೆ ಮುಂದಾಗಲ್ಲ. ಒಂದು ವೇಳೆ ಮುಂದಾಗಿದ್ದೇ ಆದ್ರೆ ಅದನ್ನೇ ಇಟ್ಕೊಂಡು ಮೋದಿ ವಿರುದ್ಧ ಪ್ರತಿಭಟನೆ ಮಾಡೋದಕ್ಕೆ ಶುರು ಮಾಡೋದು. ಇದೇ ನೋಡಿ ರಾಹುಲ್ ಗಾಂಧಿ ಅವರಿಗೆ ಬೇಕಾಗಿರೋದು. ಇವರ ಡಿಮ್ಯಾಂಡ್ಗಳು ನೋಡಿ, ವೋಟರ್ ಲಿಸ್ಟ್ ನ ರಿಲೀಸ್ ಮಾಡಿ ಅಂತ ಮಹಾರಾಷ್ಟ್ರದಲ್ಲಿ ಕೇಳೋದು, ಸಿಸಿಟಿವಿ ಫುಟೇಜ್ ಗಳನ್ನ ರಿಲೀಸ್ ಮಾಡಿ ಅನ್ನೋದು. ಎಲ್ಲ ಕಡೆ ಸಿಸಿಟಿವಿ ಫುಟೇಜ್ ಗಳನ್ನ ಇಡೋದಕ್ಕೆ ಸಾಧ್ಯನಾ? ವೋಟರ್ ಲಿಸ್ಟ್ ಕೇಳ್ತಾರಲ್ಲ, ಇವರ ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದಾಗ ಅವರ ಕೈಗೆ ಚುನಾವಣಾ ಆಯೋಗ ವೋಟರ್ ಲಿಸ್ಟ್ ಕೊಟ್ಟಿರುತ್ತೆ ತಾನೆ, ಅದನ್ನ ನೋಡೇ ತಾನೆ ಇವರು ಚುನಾವಣೆಗೆ ಸ್ಪರ್ಧೆ ಮಾಡಿರೋದು. ಸೋತಾಗ ವೋಟರ್ ಲಿಸ್ಟ್ ಕೊಡಿ ಅಂತ ವಿಷಯನ ವಿಷಯಾಂತರ ಮಾಡಿ ಸೋಲಿನ ಹೊಣೆಯನ್ನ ಚುನಾವಣಾ ಆಯೋಗದ ಮೇಲೆ ಹಾಕೋದಿಕ್ಕೆ ಪ್ರಯತ್ನ ಮಾಡೋದು. ಈಗ ಕೇವಲ ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ಸಂಜಯ್ ರಾವತ್ರಂತಹ ನಾಯಕರನ್ನು ಬಿಟ್ಟು ಇಂಡಿ ಮೈತ್ರಿಕೂಟದಲ್ಲೇ ರಾಹುಲ್ ಗಾಂಧಿ ಪರ ಬ್ಯಾಟಿಂಗ್ ಮಾಡೋರು ಯಾರೂ ಸಿಗಲ್ಲ. ಎಲ್ರಿಗೂ ಗೊತ್ತಾಗೋಗಿದೆ ಇದು ಮುಳುಗುವ ಹಡಗು, ಅವರ ಜೊತೆಗೆ ನಾವು ಹೋದ್ರೆ ನಡು ನೀರಲ್ಲೇ ನಡು ಸಮುದ್ರದಲ್ಲೇ ಮುಳುಗಿಸಿ ಬಿಡ್ತಾರೆ. ನೀವೇ ನೋಡಿ, ರಾಹುಲ್ ಗಾಂಧಿ ಎತ್ತುವ ಎಲ್ಲ ಪ್ರಶ್ನೆಗಳನ್ನ ಮೀಡಿಯಾ ಮುಂದೆ ತರೋರು ಅದೇ ಜೈರಾಮ್ ರಮೇಶ್, ಸುಪ್ರಿಯಾ ಶ್ರೀನೇತು, ಪವನ್ ಖೇರಾರು. ಇವರು ಮೂರು ಜನ ಬಿಟ್ರೆ ಬೇರೆ ಯಾರು ಸಪೋರ್ಟ್ ಮಾಡ್ತಾ ಇದಾರೆ? ಕಾಂಗ್ರೆಸ್ನಲ್ಲೇ ಮಾಡ್ತಾ ಇಲ್ಲ. ಶಶಿ ತರೂರು, ಮನೀಶ್ ತಿವಾರಿ, ಸಲ್ಮಾನ್ ಖುರ್ಷಿದ್ ಇವರೆಲ್ಲ ರಾಹುಲ್ ಗಾಂಧಿಯ ನಿರ್ಧಾರಕ್ಕೆ ಸಡ್ಡು ಹೊಡಿತಾ ಇದ್ದಾರೆ. ಮನೆಯೊಂದು ನೂರು ಬಾಗಿಲಾಗಿದೆ ಕಾಂಗ್ರೆಸ್ನ ಪರಿಸ್ಥಿತಿ. ಇನ್ನ ಪಶ್ಚಿಮ ಬಂಗಾಳದ ಮಮತಾ ಬ್ಯಾನರ್ಜಿ ಅವರಿಗೆ ಆಪರೇಷನ್ ಸಿಂಧೂರ ಅನ್ನೋ ಹೆಸರು ಇಳಿಸ್ತಾ ಇಲ್ಲ. ಏನೇ ಪರಾಕ್ರಮನ ಒಪ್ಪಿಕೊಳ್ಳುವ ಮನಸ್ಥಿತಿನೇ ಇಲ್ಲ. ಒಂದು ವೇಳೆ ಒಪ್ಪಿಕೊಂಡ್ರೆ ಅದು ಮೋದಿಗೆ ಕ್ರೆಡಿಟ್ ಕೊಟ್ಟಂತಾಗತ್ತೆ. ನೀವೇ ನೋಡಿ, ಢಾಕಾದಲ್ಲಿ ಬಾಂಗ್ಲಾದೇಶದಲ್ಲಿ ಪ್ರೊಟೆಸ್ಟ್ ಮಾಡುವ ಒಬ್ಬ ವ್ಯಕ್ತಿ ಪಶ್ಚಿಮ ಬಂಗಾಳದ ವೋಟರ್ ಲಿಸ್ಟ್ ನಲ್ಲಿ ವೋಟರ್ ಆಗಿದ್ದಾನೆ. ಇದು ಒಂದ್ ಎಕ್ಸಾಂಪಲ್. ಇಂತಹ ಎಷ್ಟು ವಿಷಸರ್ಪಗಳನ್ನ ಪಾಲನೆ ಪೋಷಣೆ ಮಾಡ್ತಾ ಇದ್ದಾರೋ ಯಾರಿಗೆ ಗೊತ್ತು? ಈಗ ಗೊತ್ತಾಯ್ತಾ ನಿಮಗೆ ಇವರು ಯಾಕೆ ಸಿಎಗೆ ಮತ್ತು ಎನ್ಆರ್ಸಿಗೆ ವಿರೋಧ ಮಾಡ್ತಾರೆ? ಮಮತಾ ಬ್ಯಾನರ್ಜಿಯ TMC ನಾಯಕರು ಆಪರೇಷನ್ ಸಿಂಧೂರನ್ನ ಉಡಾಫೆ ಮಾಡ್ತಾರೆ. ಅವ್ರು ಯಾವ ರೀತಿ ಮಾತಾಡ್ತಾರೆ ಅಂದ್ರೆ, ಪೆಹಲ್ಗಾಮ್ ಘಟನೆಯನ್ನ ನಮ್ಮ ಮೇಲೆ ನಾವೇ ಮಾಡ್ಕೊಂಡಿದೀವಿ, ಆಪರೇಷನ್ ಸಿಂಧೂರ ಒಂದು ಎಲೆಕ್ಷನ್ ಗಿಮಿಕ್ಕು ಅನ್ನುವ ರೀತಿ. ಪಶ್ಚಿಮ ಬಂಗಾಳದ ನಾಯಕರು ಸಾಕಷ್ಟು ಜನ ಆಪರೇಷನ್ ಸಿಂಧೂರ ವಿರುದ್ಧ ಮಾತಾಡಿದ್ದಾರೆ. ಇದರಲ್ಲಿ ಯಾರ ವಿರುದ್ಧ ದೀದಿ ಕ್ರಮ ಕೈಗೊಂಡಿದ್ದಾರೆ ಅಂದ್ರೆ ಇವರ ಕುಮ್ಮಕ್ಕು ಇದೆ ಅಂತ ತಾನೇ ಅರ್ಥ. ಭಾರತ ಪಾಕಿಸ್ತಾನದ ಗಡಿಯೊಳಗೆ ನುಗ್ಗಿ ನೂರಾರು ಜನ ಭಯೋತ್ಪಾದಕರನ್ನ ಯಮಪುರಿಗೆ ಅಟ್ಟಿದೆ. ಇದುವರೆಗೂ ಇದರ ಬಗ್ಗೆ ಶ್ಲಾಘನೆ ವ್ಯಕ್ತಪಡಿಸಿದಾರ ಮಮತಾ ಬ್ಯಾನರ್ಜಿ? ಇಲ್ಲ. ಆಪರೇಷನ್ ಸಿಂಧೂರದಿಂದ ಖುಷಿಯಲ್ಲ, ದುಃಖ ಆಗಿರೋದವರಿಗೆ. ಕೇವಲ ವೋಟ್ ಬ್ಯಾಂಕಿಗಾಗಿ ತಮ್ಮ ಆತ್ಮವನ್ನೇ ಮಾರಿಕೊಳ್ತಾ ಇದ್ದಾರಾ? ತಮ್ಮ ವಿಧಾನಸಭಾ ಅಧಿವೇಶನದಲ್ಲಿ ಆಪರೇಷನ್ ಸಿಂಧೂರ ಅನ್ನೋ ಹೆಸರನ್ನೇ ಪ್ರಸ್ತಾಪ ಮಾಡಿಲ್ಲ. ಅವರು ಹೇಳೋದು ಕೌಂಟರ್ ಟೆರರ್ ಅಟ್ಯಾಕ್ ಅಂತ. ಎಲ್ಲಿ ಆಪರೇಷನ್ ಸಿಂಧೂರ ಅನ್ನುವ ಹೆಸರನ್ನ ಪ್ರಸ್ತಾಪ ಮಾಡಿದ್ರೆ ಅದರ ಕ್ರೆಡಿಟ್ ಮೋದಿಗೆ ಹೋಗ್ಬಿಡುತ್ತೋ ಅನ್ನುವ ಭಯ. ಮುಂದಿನ ವರ್ಷ ವೆಸ್ಟ್ ಬೆಂಗಾಲ್ ಅಲ್ಲಿ ಎಲೆಕ್ಷನ್ ಇದೆ ಜನವರಿ ತಿಂಗಳಲ್ಲಿ. ದೀದಿಯನ್ನ ಮನೆಗೆ ಕಳಿಸೋದಿಕ್ಕೆ ಜನ ಸೀರಿಯಸ್ ಆಗಿ ಬ್ಲೂ ಪ್ರಿಂಟ್ ರೆಡಿ ಮಾಡಿ ಆಗಿದೆ. ವೆಸ್ಟ್ ಬೆಂಗಾಲ್ ಜನ ಸಹ ನಿಧಾನವಾಗಿ ಅರ್ಥ ಮಾಡ್ಕೊಳ್ತಾ ಇದ್ದಾರೆ, ತಮ್ಮದೇ ಮುಖ್ಯಮಂತ್ರಿ ಭಾರತದ ಸೇನೆಯ ಶೌರ್ಯ ಪರಾಕ್ರಮಗಳ ಬಗ್ಗೆ ಯಾವ ರೀತಿ ಅಭಿಪ್ರಾಯ ಹೊಂದಿದ್ದಾರೆ.
ಒಂದು ವರ್ಗದ ವೋಟ್ ಬ್ಯಾಂಕಿಗಾಗಿ ಇಷ್ಟು ನೀಚ ಮಟ್ಟದ ರಾಜಕೀಯ ಮಾಡೋದಾ? ಕೇಂದ್ರ ಸರ್ಕಾರ ಸಹ ಈಗ ಮಮತಾ ಬ್ಯಾನರ್ಜಿಗೆ ಕೌಂಟರ್ ಕೊಡ್ತಾ ಇದೆ. ಕೇಂದ್ರದಿಂದ ಬರ್ತಕ್ಕಂತಹ ಅನುದಾನ ಬೇಕು ಮಮತಾ ಬ್ಯಾನರ್ಜಿ ಅವರಿಗೆ, ಆದ್ರೆ ಅದಕ್ಕೆ ಕೇಂದ್ರದ ಹೆಸರಿಡೋಂಗಿಲ್ಲ. ಸಾವಿರಾರು ಕೋಟಿ ರೂಪಾಯಿ ಅನುದಾನ ಬೇಕು, ಹೆಸರು ಮಾತ್ರ ತಮ್ಮದು ಬೇಕು. ಉದಾಹರಣೆಗೆ PM Shri ಯೋಜನೆ, ಇದರಲ್ಲಿ ಕೇಂದ್ರ ಸರ್ಕಾರದ ಪಾಲು 60%, ರಾಜ್ಯ ಸರ್ಕಾರ ವೆಸ್ಟ್ ಬೆಂಗಾಲ್ನ ಪಾಲು 40%. ಇದನ್ನ ಲಾಗು ಮಾಡಿದ್ರೆ ಎಲ್ಲಿ ಅದರ ಕ್ರೆಡಿಟ್ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಹೋಗ್ಬಿಡುತ್ತೋ ಅಂತ ಈ ಯೋಜನೆಯನ್ನೇ ತಡೆ ಹಿಡಿದಿದ್ರು. ಅದೇನೋ ಅಂತಾರಲ್ಲ, ಮೂಗಿಡಿದ್ರೆ ಬಾಯಿ ತೆರೆಯಲೇಬೇಕು ಅಂತ. ಕೇಂದ್ರ ಸರ್ಕಾರ ಸಹ ಒಂದು ವೇಳೆ PM Shri ಲಾಗು ಆಗದೆ ಹೋದ್ರೆ ಮಿಡ್ ಡೇ ಮೀಲ್ಸ್ ಏನು ನಾವು ಕೊಡ್ತೇವೆ ಕೇಂದ್ರ ಸರ್ಕಾರದಿಂದ ಪಾಲು, ಆ ಹಣ ವೆಸ್ಟ್ ಬೆಂಗಾಲ್ಗೆ ಸಿಗಲ್ಲ ಅಂದ್ರು. ಯಾವಾಗ ಕೇಂದ್ರ ಸರ್ಕಾರ ಈ ರೀತಿ ಚಾಟಿ ಬೀಸ್ತೋ, ದೀದಿ ಮಂಡಿಯೂರಿ ಶರಣಾಗಿದ್ದಾರೆ ಮೋದಿಗೆ. ಇಲ್ಲ ಇಲ್ಲ, PM Shri ಯೋಜನೆಯನ್ನ ಲಾಗು ಮಾಡ್ತೀವಿ ಅಂತ. ಅಷ್ಟೇ ಅಲ್ಲ, ಸಾವಿರಾರು ಕೋಟಿ ರೂಪಾಯಿ ನೆರವು ಬೇಕು ವೆಸ್ಟ್ ಬೆಂಗಾಲ್ಗೆ ಅಂತ ಕೇಂದ್ರಕ್ಕೆ ಡ್ರಾಫ್ಟ್ ಕಳಿಸಿದ್ರು. ಕೇಂದ್ರ ಕಡ್ಡಿ ಮುರಿದಂತೆ ಹೇಳಿದೆ, ಕೊಡೋಕ್ಕಾಗಲ್ಲ ಅಂತ. ಇವರ ಹಿಪೋಕ್ರಸಿ, ಇಬ್ಬಂಗಿ ನೀತಿ ಹೇಗಿದೆ ನೋಡಿ. ಭಾರತದ ಮೇಲೆ ಟೆರರ್ ಅಟ್ಯಾಕ್ ಆದಾಗ ಅದಕ್ಕೆ ಮೋದಿ ಕಾರಣ ಆಗ್ತಾರೆ. ಅದೇ ಟೆರರಿಸಂಗೆ ವಿರುದ್ಧವಾಗಿ ಆಪರೇಷನ್ ಸಿಂಧೂರ ಮಾಡಿದಾಗ ಅದರ ಕ್ರೆಡಿಟ್ ನ ಮೋದಿಗೆ ಕೊಡಲ್ಲ ಅಂತಾರೆ. 1971ರಲ್ಲಿ ಭಾರತ ಪಾಕಿಸ್ತಾನ ಯುದ್ಧ ಆಯ್ತು. ಆ ಯುದ್ಧದಲ್ಲಿ ಸೇನೆಯ ಪರಾಕ್ರಮ ಮೆರೆದು ಪಾಕಿಸ್ತಾನವನ್ನ ಮಣ್ಣು ಮುಕ್ಕಿಸಿ ಬಾಂಗ್ಲಾದೇಶದ ಉದಯ ಆಯಿತು. ಹಾಗಾದ್ರೆ ಅದರ ಕ್ರೆಡಿಟ್ ಯಾರಿಗೆ ಹೋಗ್ಬೇಕು? ಇವರೇ ಹೇಳೋ ಪ್ರಕಾರ ಸೇನೆಗೆ ತಾನೆ. ಅದರಲ್ಲಿ ಇಂದಿರಾ ಗಾಂಧಿ ಅವರ ಹೆಸರನ್ನು ಯಾಕೆ ಎಳೆದು ತರ್ತಾರೆ ಅಂದ್ರೆ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಕ್ಯಾಸೆಟ್ ಚೇಂಜ್ ಮಾಡೋದು. 2025ರಲ್ಲಿ ಮೋದಿ ಮಾಡಿದ್ರೆ ಅದು ಸೇನೆ ಮಾಡಿದ್ದು ಅನ್ನೋದು, 1971ರಲ್ಲಿ ಅದೇ ಸೇನೆ ಮಾಡಿರೋದನ್ನ ಇಂದಿರಾ ಗಾಂಧಿ ಮಾಡಿದ್ದು ಅನ್ನೋದು. 2025ರಲ್ಲಿ ಆಪರೇಷನ್ ಸಿಂಧೂರದ ಕ್ರೆಡಿಟ್ ಅನ್ನ ಮೋದಿಗೆ ಕೊಡಲ್ಲ ಅನ್ನೋದಾದ್ರೆ 1971ರ ಬಾಂಗ್ಲಾದೇಶ ಲಿಬರೇಷನ್ ಆದ ಕ್ರೆಡಿಟ್ ಅನ್ನ ಇಂದಿರಾ ಗಾಂಧಿಗೆ ಯಾಕೆ ಕೊಡೋದು? ಇನ್ನ ನ್ಯೂಟನ್ ದಾಸ್ ಅನ್ನುವ ಬಾಂಗ್ಲಾದೇಶದ ವ್ಯಕ್ತಿ ಭಾರತದ ವೆಸ್ಟ್ ಬೆಂಗಾಲ್ನ ವೋಟರ್ ಲಿಸ್ಟ್ ನಲ್ಲಿರೋದು. ಸ್ನೇಹಿತರೆ, ಸುಮಾರು 7.5 ಕೋಟಿ ಜನ ವೆಸ್ಟ್ ಬೆಂಗಾಲ್ ನಲ್ಲಿ ವೋಟರ್ಸ್ ಇರೋದು. ಅದರಲ್ಲಿ 70 ಲಕ್ಷದಿಂದ 1 ಕೋಟಿ 20 ಲಕ್ಷದವರೆಗೂ ಅರ್ಜಿ ನಕಲಿ ವೋಟ್ಗಳಿದಾವೆ ಅಂತ ಹೇಳಲಾಗ್ತಾ ಇದೆ. ಉದಾಹರಣೆಗೆ ನ್ಯೂಟನ್ ದಾಸ್ ಅನ್ನುವ ವ್ಯಕ್ತಿಯನ್ನೇ ತೆಗೆದುಕೊಳ್ಳಿ. ಆತನೇ ಹೇಳಿರೋದು, ನಾನು 2 ಎಲೆಕ್ಷನ್ ಗಳಲ್ಲಿ ವೋಟ್ ಮಾಡಿದ್ದೇನೆ ಬೇರೆ ಬೇರೆ ಕಡೆ, ನನಗೆ ವೋಟರ್ ಕಾರ್ಡ್ ಮಾಡ್ಕೊಟ್ಟಿರೋದು TMC MLA ಅಂತಾನೆ ಆರೋಪ ಮಾಡಿದ್ದಾನೆ ಆತ. ಈಗ ಕೇಂದ್ರ ಸರ್ಕಾರ ಸಹ ಆಕ್ಷನ್ ಮೋಡ್ಗೆ ಬಂದಿದೆ. ಸುಮಾರು 70 ಲಕ್ಷ ನಕಲಿ ಮತದಾರರನ್ನ ವೆಸ್ಟ್ ಬೆಂಗಾಲ್ನ ವೋಟರ್ ಲಿಸ್ಟ್ ನಿಂದ ಕಿತ್ತೊಗೆಯುವ ಆಂದೋಲನ ಶುರುವಾಗಿದೆ. ಇವರೆಲ್ಲ ಯಾರಿಗೆ ವೋಟ್ ಹಾಕೋದು ಅಂತ ಸಪರೇಟ್ ಆಗಿ ಹೇಳುವ ಅವಶ್ಯಕತೆ ಇಲ್ಲ. ನಿಮಗೆ ಏನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.